ಸಿಂದೂರ ವಿಜಯೋತ್ಸವ ಸಮಿತಿ ಮಂಗಳೂರು ವತಿಯಿಂದ ಆಪರೇಷನ್ ಸಿಂದೂರ ಯಶಸ್ಸಿನ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ಮಂಗಳವಾರ ಸಿಂದೂರ ವಿಜಯೋತ್ಸವ ಯಾತ್ರೆ ನಡೆಯಿತು. ಮಂಗಳೂರಿನ ಪಿವಿಎಸ್ ವೃತ್ತದಿಂದ ಮಹಾನಗರ ಪಾಲಿಕೆ ಕಚೇರಿ ಮುಂಭಾಗದವರೆಗೆ ನಡೆದ ಸಿಂದೂರ ವಿಜಯೋತ್ಸವ ಯಾತ್ರೆಯಲ್ಲಿ ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಸಾವಿರಾರು ಮಂದಿ ಸಂಭ್ರಮದಿಂದ ಹೆಜ್ಜೆ ಹಾಕಿದ್ರು. ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆಯನ್ನು ಲೆಕ್ಕಿಸದೆ ಭಾರತ ಮಾತೆ, ಭಾರತೀಯ ಸೇನೆಗೆ ಜಯಘೋಷ ಹಾಕುತ್ತಾ ತಿರಂಗ ಯಾತ್ರೆ ನಡೆಸಿದರು. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂದೂರ ಘೋಷಣೆ ವಿಜಯೋತ್ಸವದುದ್ದಕ್ಕೂ ಅನುರಣಿಸಿತು. ಲಾಲ್ಬಾಗ್ ವೃತ್ತದ ಬಳಿ ಸುರಿಯುವ ಮಳೆಯ ನಡುವೆಯೇ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ನೌಕಾದಳದ ನಿವೃತ್ತ ಅಧಿಕಾರಿ ಸುಧೀರ್ ಪೈ ಅವರು, ಈಗಿನ ಕಾಲದ ಯುದ್ಧ ಹಿಂದಿನಂತಲ್ಲ. ನಮ್ಮ ಸೇನೆಯ ಬಲಾಢ್ಯ ತಾಂತ್ರಿಕತೆ ಹಾಗೂ ತಂತ್ರಗಾರಿಕೆಯಿಂದ ಆಪರೇಷನ್ ಸಿಂದೂರ ಗೆಲುವು ಸಾಧ್ಯವಾಗಿದೆ. ನಮ್ಮ ಸೇನೆಯ ಕಾರ್ಯಾಚರಣೆಯ ಬಗ್ಗೆ ಭಾರತೀಯರಾದ ನಾವೆಲ್ಲರೂ ಹೆಮ್ಮೆ ಪಡೋಣ ಎಂದರು.
ಏನಿದ್ದರೂ ಅವರು ದೇಶದ ಬಗ್ಗೆ ಮಾತ್ರ ಕಾಳಜಿ ವಹಿಸ್ತಾರೆ ಹೊರತು ಅವರು ದೇಶದ ಪಾಲಿಟಿಕ್ಸ್ ಅಥವಾ ಬೇರೆ ಯಾವ ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನಮ್ಮ ಎದುರು ಇರುವ ವೈರಿಗಳನ್ನು ಹೊಡೆದುರುಳಿಸುವುದೇ ನಮ್ಮ ಉದ್ದೇಶ ವಿನಃ ನಾವು ಯಾವ ಒಂದು ಬೇರೆ ಉದ್ದೇಶಕ್ಕಾಗಿ ನಾವು ಹೋರಾಡುವುದಿಲ್ಲ. ಸೊ ದೇಶದಲ್ಲಿ ಈಗ ನಡೆಯುತ್ತಿರುವ ಇಂಟರ್ನಲ್ ಡಿಸಾರ್ಡರ್ ಏನಿದೆ ಅದನ್ನು ಕೂಡ ನಾವು ಸದೆಬಡೆದು ಮುಂಬರುವ ಒಂದು ಅವಶ್ಯಕತೆ ನಮಗಿದೆ. ಅದರ ಬಗ್ಗೆ ಈಗಾಗಲೇ ಸರ್ಕಾರವು ಒಂದು ಹೆಜ್ಜೆಯನ್ನಿಟ್ಟಿದೆ.
ಲೇಖಕಿ, ಸಾಮಾಜಿಕ ಕಾರ್ಯಕರ್ತೆ ರಶ್ಮಿ ಸಾಮಂತ್ ಮಾತನಾಡಿ, ಪಾಕಿಸ್ತಾನ ಪ್ರೇರಿತ ಉಗ್ರರು ನಡೆಸಿದ ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂದೂರ ಕಾರ್ಯಾಚರಣೆಯನ್ನು ಇಡೀ ಜಗತ್ತೇ ಅಚ್ಚರಿಯಿಂದ ನೋಡಿದೆ. ಯಾಮಟ್ಟಿಗೆ ನಮ್ಮ ಯೋಧರು ಕಾರ್ಯಾಚರಣೆ ನಡೆಸಿದ್ದಾರೆ ಎಂದರು.
ಆದ್ರೆ ನಮ್ಮ ದೇಶದ ಒಳಗೆ ಅವರನ್ನು ಹೆಲ್ಪ್ ಮಾಡುವವರು ಇದ್ದಾರೆ. ಯಾಕಂದ್ರೆ C A N R C ಬಂದಾಗ ನಾವು ಅದರ ಒಟ್ಟಿಗೆ ನಿಲ್ಲಿಲ್ಲ, ಅದರ ಅಗೇನ್ಸ್ಟ್ ಮಾಡಿದ ರೈಟರ್ಸ್ ಇದ್ರು. ಆದ್ರೆ ನಾವು ಅದಕ್ಕೆ ಬೇಕು, ಅದು ನಮ್ಗೆ ಬೇಕು ಅಂತ ಎಷ್ಟು ಜನರು ನಾವು ಬೀದಿಗೆ ಬಂದಿದ್ದೇವೆ, ಒಬ್ರು ಬರಲಿಲ್ಲ ಬೀದಿಗೆ. ಸೊ ಇನ್ನು ಮುಂದೆ C A A N R C ಅಂತ ಒಳ್ಳೆ ಸ್ಕೀಮ್ಸ್ ಬಂದಾಗ ನಾವೆಲ್ಲರೂ ಬೀದಿಗೆ ಬಂದು ಇದೇ ಉತ್ಸಾಹದಿಂದ ನಾವು ಅದಕ್ಕೆ ಸಪೋರ್ಟ್ ತೋರಿಸ್ಬೇಕು. ಇದೇ ನನ್ನ ಕೋರಿಕೆ. ಜೈ ಹಿಂದ್, ಭಾರತ್ ಮಾತಾ ಕಿ.
ಕಾರ್ಯಕ್ರಮ ಸಂಚಾಲಕ ಕೇಶವ ನಂದೋಡಿ ಅಧ್ಯಕ್ಷತೆ ವಹಿಸಿದ್ದರು. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ, ಮೂಡಬಿದ್ರೆ ಜೈನ ಮಠದ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಸ್ವಾಮೀಜಿ, ಶಂಕರಪುರದ ಶ್ರೀ ಸಾಯಿ ಈಶ್ವರ್ ಗುರೂಜಿ, ಮಂಗಳೂರಿನ ಓಂ ಶ್ರೀ ಮಠದ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿ, ಮಾತಾಜಿ ಶಿವಜ್ಞಾನಮಯಿ ಸರಸ್ವತಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಾದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್, ಕಮಲಾ ಪ್ರಭಾಕರ್ ಭಟ್, ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಕಾರ್ಯಾಧ್ಯಕ್ಷ ಪ್ರೊಫೆಸರ್ ಎಂಬಿ ಪುರಾಣಿಕ್, ಜಿಲ್ಲಾಧ್ಯಕ್ಷ ಎಚ್ಕೆ ಪುರುಷೋತ್ತಮ, ಶಾಸಕರಾದ D Vedavyasa Kamath, doctor Y Bharath Shetty, Umanatha Kotian, Rajesh Naik, Bhagirathi Murulya, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ವಿಧಾನ ಪರಿಷತ್ ಮಾಜಿ ಸದಸ್ಯ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್, ಮಾಜಿ ಶಾಸಕ ಸಂಜೀವ ಮಠಂದೂರು, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ, ಗೋಪಾಲ್ ಕುತ್ತಾರ್, ಭರತ್ ಕುಮ್ಡೇಳು, ಸೂರಜ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.